ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು SIP Systematic Investment Plan ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನೀವು ಏನು ಕಲಿಬೋದು ಅಂದರೆ, SIP ಅಂದ್ರೇನು, ಅದರ ಪ್ರಯೋಜನಗಳೇನು, SIP ಯಾಕೆ ಪವರ್ಫುಲ್ ಮತ್ತು ನಿಮ್ಮ financial ಗೋಲ್ ಅಚೀವ್ ಮಾಡೋಕ್ಕೆ SIP ಹೇಗೆ ಸಹಾಯ ಮಾಡುತ್ತೆ ಎಂಬುದನ್ನು ತಿಳ್ಕೊಬೋದು. SIP ಅಂದರೇನು? SIP ಅಥವಾ Systematic Investment Plan ಇದು ಒಂದು ಫಿಕ್ಸ್ಡ್ ಅಮೌಂಟ್ ರೆಗ್ಯುಲರ್ ಆಗಿ mutual fund ಲ್ಲಿ invest ಮಾಡುವ ವಿಧಾನ. ಒಂದು ದೊಡ್ಡ ಅಮೌಂಟ್ ಒಂದೇ ಬಾರಿ invest ಮಾಡುವ ಬದಲು ನೀವು ಪ್ರತಿ ತಿಂಗಳು ಅಥವಾ ತ್ರೈಮಾಸಿಕವಾಗಿ ಅಥವಾ ವಾರಕ್ಕೊಮ್ಮೆ invest ಮಾಡ್ತಾ ಹೋಗ್ತೀರಾ. ಇದಕ್ಕೆ SIP ಅಂತಾರೆ. ಇದು ಹೇಗಂದರೆ ಒಂದು ಆಟೋಮ್ಯಾಟಿಕ್ ಸಿಸ್ಟಮ್ ಸೆಟ್ ಮಾಡ್ದಂಗೆ ಅಮೌಂಟ್ invest ಆಗ್ತಾ ಹೋಗುತ್ತೆ, ನಿಮ್ಮ ಪೋರ್ಟ್ಫೋಲಿಯೋನು ಬೆಳೀತಾ ಹೋಗುತ್ತೆ. SIP ಮುಖಾಂತರ ನಿಮ್ಮ ಸ್ಯಾಲ್ರಿಯಿಂದ ನೀವು ಕೋಟ್ಯಾಧಿಪತಿ ಆಗ್ಬೋದು. ಅದು ಹೇಗೆ ಒಂದು ಕಥೆ ಮುಖಾಂತರ ತಿಳ್ಕೊಳ್ಳೋಣ. ದಿನೇಶ್ಗೆ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಒಂದು ಜಾಬ್ ಸಿಗುತ್ತೆ. ಅವನು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ SIP ಮುಖಾಂತರ ಹನ್ನೆರಡು ಪರ್ಸೆಂಟ್ ಆ್ಯಾವ್ರೇಜ್ returns ಕೊಡುವ mutual fund ಲ್ಲಿ investment ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಅರವತ್ತರ ವಯಸ್ಸಿನ ತನಕ investment ಮಾಡ್ತಾನೆ. ಆವಾಗ ಅವನ ಪೋರ್ಟ್ಫೋಲಿಯೋ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ಆಗಿರುತ್ತೆ. ಆದರೆ ಅವನು investment ಮಾಡಿರೋದು ಕೇವಲ ಎಂಟು ಲಕ್ಷದ ನಲವತ್ತು ಸಾವಿರ. ಅದಕ್ಕೆ SIP ಪವರ್ಫುಲ್ ಅನ್ನೋದು. ಸಿಪ್ನ ಪ್ರಯೋಜನಗಳೇನು? ಒಂದು, ಪವರ್ ಆಫ್ ಕಾಂಪೌಂಡಿಂಗ್. ನೀವು ಎಷ್ಟು ಟೈಮ್ investment ಮಾಡಿಕೊಂಡಿರ್ತೀರೋ ಪವರ್ ಆಫ್ ಕಾಂಪೌಂಡಿಂಗ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಸಾಕಷ್ಟು ಟೈಮ್ ಕೊಟ್ಟರೆ ಒಂದು ಸಾವಿರ ಮಾಸಿಕ SIP ಲಕ್ಷಾಂತರ ರೂಪಾಯಿಯಾಗಿ ಬೆಳೆಯಬಹುದು. ನಿಮಗೆ ಪವರ್ ಆಫ್ ಕಾಂಪೌಂಡಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನನ್ನ ಮೊದಲನೇ ವಿಡಿಯೋ ಪವರ್ ಆಫ್ ಕಾಂಪೌಂಡಿಂಗ್ ವೀಕ್ಷಿಸಿ. ಅದರಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಎರಡು, ರುಪಿ ಕಾಸ್ಟ್ ಆವ್ರೇಜಿಂಗ್. SIP ಮುಖಾಂತರ ರೆಗ್ಯುಲರ್ ಆಗಿ investment ಮಾಡುವುದರಿಂದ ಮಾರ್ಕೆಟ್ ಅಪ್ ಇದ್ದಾಗ ಕಡಿಮೆ mutual fund ಯೂನಿಟ್ಸ್ ಬೈ ಮಾಡ್ತೀರಾ, ಮಾರ್ಕೆಟ್ ಡೌನ್ ಇದ್ದಾಗ ಜಾಸ್ತಿ mutual fund ಯೂನಿಟ್ಸ್ ಬೈ ಮಾಡ್ತೀರಾ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ investment ಅಮೌಂಟ್ ಬ್ಯಾಲೆನ್ಸ್ ಆಗುತ್ತೆ. ಸೊ ಮಾರ್ಕೆಟ್ನ ವೊಲ್ಯಾಟಿಲಿಟಿ ಅಂದರೆ ಒಂದೇ ಸಮನೆ ಮೇಲ್ ಹೋಗೋದು ಬೀಳೋದು ಆಗುತ್ತಲ್ವಾ, ಅದರಿಂದ ನಿಮಗೆ ಜಾಸ್ತಿ ಎಫೆಕ್ಟ್ ಆಗಲ್ಲ. ಇದಕ್ಕೆ ರುಪಿ ಕಾಸ್ಟ್ ಆವ್ರೇಜಿಂಗ್ ಅಂತ ಕರೀತಾರೆ. ಮೂರು, ಸೇವಿಂಗ್ಸಲ್ಲಿ ಡಿಸಿಪ್ಲಿನ್. ನೀವು investment ಮಾಡೋಕ್ಕೆ ಒಂದು ಕರೆಕ್ಟ್ ಟೈಮ್ಗೆ ವೇಟ್ ಮಾಡಬೇಕಂತಿಲ್ಲ. ಮಾರ್ಕೆಟ್ ಯಾವಾಗ ಕ್ರ್ಯಾಶ್ ಆಗುತ್ತೆ ಆವಾಗ ನಾನು investment ಮಾಡ್ತೀನಿ, ಕ್ರ್ಯಾಶ್ ಆಗದೇ ಇದ್ದರೆ ಯಾವಾಗ ನಾನು investment ಮಾಡೋದು ಎಂಬ ಚಿಂತೆ ಬೇಡ. SIP ಆಟೋಮ್ಯಾಟಿಕ್ ಆಗಿ ಟೈಮ್ ಟು ಟೈಮ್ investment ಮಾಡ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಸೇವಿಂಗ್ಸಲ್ಲಿ ಒಂದು ಡಿಸಿಪ್ಲಿನ್ ಬರುತ್ತೆ. ಸಾಕಷ್ಟು ಆಪ್ಷನ್ಸ್.
ನೀವು ಕೇವಲ ಐನೂರರಿಂದ ಸ್ಟಾರ್ಟ್ ಮಾಡ್ಬೋದು, ಬೇಕಿದ್ದರೆ ನಿಲ್ಲಿಸ್ಬೋದು ಅಥವಾ ಅಮೌಂಟ್ ಇನ್ಕ್ರೀಸ್ ಕೂಡ ಮಾಡ್ಬೋದು. ಸಿಪ್ಪಲ್ಲಿ ಈ ತಪ್ಪುಗಳನ್ನು ಮಾಡಬೇಡಿ. ಒಂದು, ಮಾರ್ಕೆಟ್ ಕುಸಿತದಲ್ಲಿ SIP ನಿಲ್ಲಿಸುವುದು. investment ನಿಲ್ಲಿಸಬೇಡಿ, ಮಾರ್ಕೆಟ್ ಪುನಃ ರಿಕವರ್ ಆಗುತ್ತೆ. ಅದಲ್ಲದೆ ಮಾರ್ಕೆಟ್ ಕುಸಿತದಲ್ಲಿ ನೀವು ಜಾಸ್ತಿ ಯೂನಿಟ್ಸ್ ಬೈ ಮಾಡ್ಬೋದು. ಸ್ಟಾಕ್ಸ್ ಥರ ತುಂಬ ಫ್ರೀಕ್ವೆಂಟಾಗಿ ಸೆಲ್ ಬೈ ಮಾಡಬೇಡಿ. ಸೆಬಿ ಮಾಡಿದ ಒಂದು ಅಧ್ಯಯನದ ಪ್ರಕಾರ ಭಾರತದಲ್ಲಿ mutual fund ಇನ್ವೆಸ್ಟರ್ಸ್ ಕೇವಲ ಮೂರು ಪರ್ಸೆಂಟ್ mutual fund ಇನ್ವೆಸ್ಟ್ಮೆಂಟನ್ನು ಐದು ವರ್ಷಗಳಿಗಿಂತ ಹೆಚ್ಚು ಕಾಲ ಇಟ್ಕೋತಾರೆ. ಉಳಿದಿರೋದೆಲ್ಲ ನಾವು ಹೇಗೆ ಸ್ಟಾಕ್ಸ್ ಟ್ರೇಡ್ ಮಾಡ್ತೀವೋ ಹಾಗೆ ಟ್ರೇಡಿಂಗ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಪವರ್ ಆಫ್ ಕಂಪೌಂಡಿಂಗ್ನ ಲಾಭ ಸಿಗಲ್ಲ, ನಿಮ್ಮ ಪೋರ್ಟ್ಫೋಲಿಯೋ ನೀವು ನಿರೀಕ್ಷಿಸಿದಷ್ಟು ಬೆಳೆಯಲ್ಲ. ಅದಕ್ಕೆ warren buffet ಒಮ್ಮೆ ಹೇಳಿದರು, "Our favourite holding period is forever." ಅಂದರೆ ನಾನು ಒಂದು ಸತಿ ಖರೀದಿ ಮಾಡಿದರೆ ಅದನ್ನು ಶಾಶ್ವತವಾಗಿ ಇಟ್ಕೊಂಡಿರ್ತೀನಿ ಅಂತ ಅರ್ಥ. ಮೂರು, ಏನೂ ಗೋಲ್ ಇಟ್ಕೊಳ್ಳದೆ SIP ಸ್ಟಾರ್ಟ್ ಮಾಡೋದು. ನೀವು SIP ಸ್ಟಾರ್ಟ್ ಮಾಡಿದಾಗ ಒಂದು ಗೋಲ್ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈ SIP ನನ್ನ ರಿಟೈರ್ಮೆಂಟ್ಗೆ ಅಥವಾ ಈ SIP ನನ್ನ ಮಕ್ಕಳ ಎಜುಕೇಷನ್ಗೆ ಅಥವಾ ನಮ್ಮ ಮನೆ ಕಟ್ಟೋಕೆ. ಇದರಿಂದ ನೀವು investment ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಹದಿನೈದು ವರ್ಷದ ನಂತರ ನನ್ನ ಮಕ್ಕಳ ಹೈಯರ್ ಎಜುಕೇಷನ್ಗೆ ಇಪ್ಪತ್ತು ಲಕ್ಷ ಬೇಕು ಅಂದರೆ ನಾನು ಪ್ರತಿ ತಿಂಗಳು ನಾಲ್ಕು ಸಾವಿರದ SIP ಇಂಡೆಕ್ಸ್ ಮ್ಯೂಚುವಲ್ ಫಂಡಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಸೊ ಹನ್ನೆರಡು ಪರ್ಸೆಂಟ್ ಆ್ಯನ್ಯುವಲ್ returns ಅಂತ ಅಂದ್ಕೊಂಡ್ರೆ ಹದಿನೈದು ವರ್ಷದಲ್ಲಿ ನನ್ನ ಹತ್ರ ಇಪ್ಪತ್ತು ಲಕ್ಷ ಇರುತ್ತೆ. ನಾನು ಒಂದು SIP ಕ್ಯಾಲ್ಕುಲೇಟರ್ ಯೂಸ್ ಮಾಡಿ SIP ಅಮೌಂಟ್ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನೀವು ಕೂಡ ಇದೇ ಥರ ಒಂದು SIP ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಕೋಬೋದು. ನಾಲ್ಕು, ಲೇಟಾಗಿ ಸ್ಟಾರ್ಟ್ ಮಾಡೋದು. ನೀವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಕಂಪೌಂಡಿಂಗ್ ಅಷ್ಟು ಚೆನ್ನಾಗಿ ಕೆಲಸ ಮಾಡಿ ನಿಮಗೆ ಹೈಯರ್ returns ಕೊಡುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನನ್ನ ಮೊದಲನೇ ವಿಡಿಯೋ ಪವರ್ ಆಫ್ ಕಂಪೌಂಡಿಂಗ್ ವೀಕ್ಷಿಸಿ. ಅದರಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಫೈನಲ್ ಆಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, SIP ಕೇವಲ ಒಂದು investment ಟೂಲ್ ಅಲ್ಲ, ಇದು ನಿಮ್ಮ ಭವಿಷ್ಯವನ್ನು ಭದ್ರಗೊಳಿಸುವ ಒಂದು financial habit. ಚಿಕ್ಕದಾದರೂ ಓಕೆ, ಬಟ್ ಸ್ಟಾರ್ಟ್ ಮಾಡಿ. ಇದರೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.